ಅಲ್ಲ, ಅದನ್ನ ನೀವು ನಿಮ್ಮ ಹತ್ರ ಈಗ ಅಫೀಮು ಗಾಂಜಾದ ಬಗ್ಗೆ ಮಾಹಿತಿ ಇದ್ರೆ ನೀವು ದಯವಿಟ್ಟು ಇಲಾಖೆಗೆ ಒದಗಿಸ್ಬೇಕು. ಯಾಕಂದ್ರೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಮ್ಮ ಕಣ್ಲೆ ನೋಡಿದ್ದನ್ನ, ಕಿವಿಗೆ ಮಾಹಿತಿ ಬಿದ್ದನ್ನ ಯಾವ ಕೂಡ ನಾವು ಅಲಕ್ಷ್ಯ ಮಾಡ್ತಕ್ಕಂಥ ಯಾವ ಪ್ರಶ್ನೆನೇ ಇಲ್ಲ. ಆಮೇಲೆ ನನ್ನಷ್ಟು ಪ್ರತಿ ವಾರ ಉನ್ನತ ಇಲಾಖೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡೋದಾಗ್ಲಿ, ಸಭೆಗಳನ್ನು ಮಾಡೋದಾಗ್ಲಿ, ಮಾಧ್ಯಮದ ಮಾಹಿತಿ ಕೊಡೋದನ್ನಾಗ್ಲಿ ಕೂಡ ನಾವು ಸಂದರ್ಭಾನುಸಾರ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಅಲಕ್ಷ್ಯ ಇಲ್ಲ, ಯಾರ ಪರವಾಗಿಲ್ಲ ಅಥವಾ ಯಾರು ಕಾನೂನಿನ ವಿರುದ್ಧ ಇದ್ದಾರೆ, ಯಾರು ಕಾನೂನನ್ನ ಕೈಗೆತ್ಕೊಂಡು ತಾವೇ ದೊಡ್ಡವರನ್ನೋ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲೂ ಕೂಡ ನಾವು ರಾಜಿ ಆಗೋದಿಲ್ಲ. ನಾವು ಸಂಪೂರ್ಣ ಇಲಾಖೆಗೆ ಅದರ ಪರ ಕ್ರಮ ಕೈಗೊಳ್ಳಲು ಒತ್ತಾಯ ಮಾಡ್ತೀವಿ.
ರೇಪ್ ಆಗುತ್ತೆ, ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಆದ್ರೂ ಕೇಸ್ ಆಗಲ್ಲ. ಆ ಸಂತ್ರಸ್ತೆ ಹತ್ರ ಅಕ್ಕಿಗೆ ರೊಕ್ಕ ಕೊಟ್ಟು ಕೇಸನ್ನು ಮುಚ್ಚಾಕ್ಲಿಕ್ಕೆ
ಯಾರು
ಸ್ಟೇಷನ್ ನಲ್ಲೇ ಸರ್
ನೋಡಿ,
ಮೊದಲನೇ ದಿನ ಯಾಕೆ ಕೇಸ್ ರಿಜಿಸ್ಟರ್ ಆಗಲ್ಲ ಅಂದ್ರೆ ಆ ಜಮ್ ಏನು ಆ ಸಮುದಾಯದವರು ಬಂದು ರಾಜಿ ಓಡಾಡ್ತಾ ಇರ್ತಾರೆ, ಸ್ಟೇಷನ್ ಒಳಗಡೆ ಬಂದು ಹೋಗ್ತಾರೆ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ?
ನೋಡ್ರಿ ನೋಡ್ರಿ ತಾವು ಮತ್ತೊಮ್ಮೆ ಸಂತ್ರಸ್ತರ ಹತ್ರ ಯಾರು ರಾಜಿಗೋಸ್ಕರ ಹೋಗಿದ್ದಾರೆ, ಯಾರು ರಾಜಿ ಪರವಾಗಿ ಒತ್ತಡ ಹೇರಿದ್ದಾರೆ, ಅವನು ಕೂಡ ದೂರು ಕೊಡ್ಲಿ. ನಾವು ಇಲಾಖೆಯವರಿಗೆ ಒತ್ತಾಯ ಮಾಡ್ತೇವೆ. ಅದ್ರ ಮೇಲೆ
ಭಯ ಇದೆ ಸರ್, ಅವರಿಗೆ ಅವರಿಗೆ ಭಯ ಇದೆ, ರಕ್ಷಣೆ ಇಲ್ಲ ರಕ್ಷಣೆ ಏಕಾಏಕಿ ಹೇಳ್ದೆ ಮನೆ ಬಿಟ್ಟು ಬಂದಿದ್ದಾರೆ.
ಇಲ್ಲ ಸಂಪೂರ್ಣವಾಗಿ ರಕ್ಷಣೆ ಬಗ್ಗೆ ಅವ್ರಿಗೆ ಭಯ ಇದ್ರೆ ನಾವು ಅವ್ರ ಪರವಾಗಿದ್ದೀವಿ, ನಾವು ಅವ್ರ ಜೊತೆ ನಿಲ್ತೀವಿ. ಯಾವುದೇ ಕಾರಣ ಇಲಾಖೆಗೆ ಇದರಲ್ಲಿ ಲೂಸ್ ಬಿಡ್ಲಿಕ್ಕೆ ನಾವು ಪ್ರೋತ್ಸಾಹ
ಈಗ BJP ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ವೋಟ್ ಬ್ಯಾಂಕ್ಗೋಸ್ಕರ ಆ ಸಮುದಾಯವನ್ನ ಕೆಣಕಿದ್ರೆ ಮುಂದೆ ನಮಗೆ ಸಮಸ್ಯೆ ಆಗುತ್ತೆ ಅನ್ನುವುದಕ್ಕೋಸ್ಕರ Congress ಸೈಲೆಂಟ್ ಆಗಿದೆ ಅಂತ.
BJP ಅವರು ಮೊದ್ಲ ಇವರೇ ಮುಖ್ಯಮಂತ್ರಿಗಳಿದ್ದಾಗ ಜಿಲ್ಲೆಯಲ್ಲಿ ಇಂಥ ಎಷ್ಟು ಪ್ರಕರಣಗಳು ಆಗಿದಾವೆ, ಎಲ್ಲೆಲ್ಲಿ ಶೂಟೌಟ್ ಆಗಿದಾವೆ, ಆ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅನ್ನೋದು ಉತ್ತರ ಕೊಡ್ಲಿ. ತಮ್ಮದೇ ಪಕ್ಷದ ನಾಯಕನ ವಸತಿಗೃಹ ಅದು, ಅವನು ಏನ್ ಮಾಡ್ತಾ ಇದ್ದಾನಂತ ತಮ್ಮ ಪಕ್ಷದ ಕಾರ್ಯಕರ್ತನ ಮೊದಲು ಕರೆದು ಕೇಳಲಿ ಅವರು, ಯಾವ್ದಪ್ಪ ನೀ ಯಾಕೆ ಕೊಟ್ಟಿಯಪ್ಪ, ಆ ಅಲ್ಲಿ I D ತಗೊಳ್ಳಲ್ಲ, ಇಂಥ ಅನೈತಿಕ ಚಟುವಟಿಕೆಗಳಿಗೆ BJP ಕಾರ್ಯಕರ್ತರು ಪ್ರೋತ್ಸಾಹ ಕೊಡ್ತಾರೆ, ಮೈ ಮೇಲೆ ಬಂದಾಗ ನಮ್ಮದಲ್ಲ ಅಂತ ಹೇಳಿ Congress ಮೇಲೆ ಆರೋಪ ಮಾಡೋದ, ಇದನ್ನ ಯಾರು ಒಪ್ಕೊಂತಾರೆ?
ಟ್ರೀಟ್ಮೆಂಟ್ ತಗೊಂತಿದ್ದಂತ ಸಾಂತ್ವನ ಕೇಂದ್ರ ಮಹಿಳೆಯನ್ನ ರಾತ್ರೋರಾತ್ರಿ ಅವ್ರನ್ನ ಶಿಫ್ಟ್ ಮಾಡೋ ಅಂತ ಅಗತ್ಯ ಏನಿತ್ತು ಅಂತ
ಅಲ್ಲ, ನೀವು ಅದನ್ನ ಇಲಾಖೆ ಕೇಳಿ ದಯವಿಟ್ಟು. ಯಾಕಂದ್ರೆ ಎಲ್ಲಿ ಶಿಫ್ಟ್ ಮಾಡಿದಾರೋ ಅಥವಾ ಆರಾಮ್ ಮತ್ತೆ ಆರಾಮ್ ಆದ್ಮೇಲೆ ಮತ್ತೆ ಮನೆಗೆ ಬಿಡ್ಲಾರ್ದ
ಮನೆಗೆ
ಆಸ್ಪತ್ರೆಯಲ್ಲಿ ಆರಾಮಾಗಿಲ್ಲ,
ಸರ್ಕಾರಿ
ವಾಪಸ್ ಬರ್ತಾ ಇದ್ದಾರೆ.
ಸಾಮೂಹಿಕವಾಗಿ ಏಳೆಂಟು ಜನ
ಟ್ರೀಟ್ಮೆಂಟ್ ತಗೊಳಕ್ ವಾಪಸ್ ಬರಕ್ ರೆಡಿ ಆಗಿದ್ದಾರೆ.
ಖಂಡಿತವಾಗಿಯೂ ಖಂಡಿತವಾಗಿಯೂ ಅವ್ರಿಗೆ ಏನ್ ಚಿಕಿತ್ಸೆ ಬೇಕು ಸರ್ಕಾರ ವತಿಯಿಂದ ಅದನ್ನ ಮಾಡ್ಲಿಕ್ಕೆ ನಾವು ಇವತ್ತು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು ಇದ್ದಾರೆ. ಉಸ್ತುವಾರಿ ಸಚಿವರು ಕೂಡ ಪ್ರತಿ ದಿವಸ ನನ್ನ ಜೊತೆ, ಅಧಿಕಾರಿಗಳ ಜೊತೆ, ನಮ್ಮ ಜಿಲ್ಲೆಯ ಶಾಸಕರ ಜೊತೆ ಪ್ರತಿನಿತ್ಯ ಮೂರು ನಾಲ್ಕು ಸರಿ ಮಾತನಾಡ್ತಾ ಇದ್ದಾರೆ.
ಸರ್, ಪರಿಹಾರದ ಬಗ್ಗೆ ಹೇಳಿ ಸರ್, ಪರಿಹಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ಅಲ್ಲ, ಪರಿಹಾರ ಈಗ ಮುಖ್ಯಮಂತ್ರಿಗಳು ಬರ್ತಾರೆ, ನಾವು ನೀವೆಲ್ಲ ಸೇರಿ ಒತ್ತಾಯ ಮಾಡೋಣ.
Sir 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 ಸರ್ ಈಗ ಸರ್ ಸರ್ ಈಗ ನಿಮ್ಮ ವ್ಯಾಪ್ತಿಯಲ್ಲೇ ಅಂದ್ರೆ ನಿಮ್ಮ ಕ್ಷೇತ್ರದಲ್ಲೇ ಇದಾಗಿದೆ.
ಮುಖ್ಯಮಂತ್ರಿಗಳು ನಿಮ್ ಜೊತೆ
ನೀವು ಸ್ಥಳೀಯ ಶಾಸಕರಾಗಿ ಆ ಒಂದು ಯುವತಿಯನ್ನ ಮುಖ್ಯಮಂತ್ರಿಗೆ ಭೇಟಿ ಮಾಡಿಸುವಂತ ಪ್ರಯತ್ನ ಇವತ್ತೇನಾರ ಸಂತ್ರಸ್ತ ಕುಟುಂಬಕ್ಕೆ ಮಾಡ್ತೀರಾ ನೀವು?
ಮಾತಾಡ್ತೀನಿ.
ಅಲ್ಲ, ಈಗ ಬಂದಿದ್ದಾರೆ, ನೀವು ನಿಮ್ಮ ಇದ್ರೊಳಗೆ
ಭೇಟಿ ಮಾಡಿಸ್ತೀವಿ.
ಫ್ಯಾಮಿಲಿ ಬಂದ
ಆಯ್ತಾಯ್ತು, ಇಲ್ಲ ಖಂಡಿತವಾಗಿ ಭೇಟಿ ಮಾಡಿಸ್ತೀವಿ.
ಅಲ್ಲ, ಸಂತ್ರಸ್ತೆಯನ್ನು ಭೇಟಿ ಮಾಡಿಸುವಂತ ಕೆಲಸ ಮಾಡ್ತೀನಿ ಕುಟುಂಬಸ್ಥರನ್ನ.
ಅಲ್ಲ, ಈಗ ಯಾರು ಬಂದಿದ್ದಾರೆ?
ಕುಟುಂಬಸ್ಥರೆಲ್ಲರೂ ಬಂದಿದ್ದಾರೆ.
ಕುಟುಂಬಸ್ಥರಿಗೆ ಭೇಟಿಯಾಗಿ ಧೈರ್ಯ ಕೊಡ್ಲಿ. ಸಂತ್ರಸ್ತನ ಅವ್ರು ಎಲ್ಲಿರ್ತಾರೆ ನಾವೇ ಹೋಗಿ ಭೇಟಿ.
ಯಾಕಂದ್ರೆ ಸಂತ್ರಸ್ತರ ಆರೋಪ ಏನಂದ್ರೆ ಬೆಳಗಾವಿಯ ವಂಟಮೂರಿ ಪ್ರಕರಣದಲ್ಲಿ ಗೃಹ ಮಂತ್ರಿ, ಸಿಎಂ, ಎಲ್ಲಾ ಸಚಿವರು ಹೋಗಿ ಧೈರ್ಯ ತುಂಬಿದ್ರು, ಆ ನಿಮ್ ಜೊತೆ ನಾವಿದ್ದೀವಿ, ಸರ್ಕಾರ ಇದೆ ಅಂತ ಹೇಳಿ. ಈ ಒಂದು ಧೈರ್ಯ ತುಂಬುವಂತದ್ದು, ಸಾಂತ್ವನ ಹೇಳುವಂತದ್ದು, ಪರಿಹಾರ ಕೊಡುವಂತದ್ದು ಯಾವ ಪ್ರಕ್ರಿಯೆನೂ ಆಗಿಲ್ಲ.
ಗಂಭೀರವಾದ ಪ್ರಕರಣ ಸರ್ ಇದು.
ಅವರ ಸಂತ್ರಸ್ತರ ಆರೋಪ.
ಇವತ್ತು ಹದಿನಾಲ್ಕು ತಾರೀಕು ಆಗಿರೋದು, ಹನ್ನೊಂದು ಹನ್ನೆರಡಕ್ಕೆ ಇದು ಹೊರಗೆ ಬರ್ತಾ ಇದೆ. ಭೇಟಿ ಆಗ್ತೀವಿ. ಉಸ್ತುವಾರಿ ಮಂತ್ರಿಗಳು ದಿಲ್ಲಿಯಲ್ಲಿದ್ದರು, ನಾನು ಬೆಂಗಳೂರಲ್ಲಿದ್ದೆ. ಬಂದ ಮೇಲೆ ನಾವೆಲ್ಲ ಸಭೆಗಳನ್ನು ಮಾಡಿದ್ದೀವಿ. ಭೇಟಿ ಆಗಿಲ್ಲ ಅಂತಂದ್ರ ಅರ್ಥ ನಾವ್ಯಾರೂ ಅದರ ವಿರುದ್ಧ ಅಥವಾ ಘಟನೆಯಲ್ಲಿ ಆರೋಪಿಗಳ ಪರವಾಗಿದ್ದೇವೆ ಅಂತಕ್ಕಂಥ ಮಾತಲ್ಲ. ನೀವು ಅರ್ಥ ಮಾಡ್ಕೊಳ್ಬೇಕು.
ಈ ಪೊಲೀಸ್
ನೀವೇ ನಮ್ಮನ್ನ ಇವತ್ತು ನೋಡ್ತಾ ಇಲ್ಲ, ಸುಮಾರು ವರ್ಷದಿಂದ ಈ ಭಾಗದ ಜನಪ್ರತಿನಿಧಿಗಳನ್ನ ನೀವು ನೋಡ್ತಾ ಇದ್ದೀರಿ. ನಾವು ಕೂಡ ಸಂಪೂರ್ಣವಾಗಿ ಆ ಕುಟುಂಬದ ಜೊತೆ ಇದ್ದೇವೆ. ಮುಖ್ಯಮಂತ್ರಿಗಳನ್ನು ಕೂಡ ಈ ಕುಟುಂಬಸ್ಥರನ್ನ ಭೇಟಿ ಆಗ್ತೀವಿ. ಸಂತ್ರಸ್ತರನ್ನ ನಾವು ಖುದ್ದಾಗಿ ಹೋಗಿ ಭೇಟಿ.
ಓಕೆ.